ಇನ್ನು ಎಂಟು ಮುಖದ ರುದ್ರಾಕ್ಷಿಗೆ ಬಂದರೆ ಇದು ದಿಕ್ಕು ರುದ್ರಾಕ್ಷಿ ಅಂತ ಹೇಳ್ತಾರೆ. ಎಂಟು ದಿಕ್ಕುಗಳ ಪರಿಣಾಮ ನಮ್ಮ ಮೇಲೆ ಏನಾದರೂ ಬೀಳ್ತಾ ಇದ್ರೆ, ಎಲ್ಲಿ ಸಾರ್ ನಾಲ್ಕೇ ಅಲ್ವಾ ಸಾರ್, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅಲ್ರಿ, ಉಪದಿಕ್ಕುಗಳು ಇದೆ ರೀ. ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಒಂದೊಂದರಿಂದಲೂ ಒಂದೊಂದು ದೋಷಗಳು ಉಂಟಾಗತ್ತೆ. ಆ ಥರ ದಿಕ್ಕು ದೋಷ ಪ್ರಭಾವ ನಿಮ್ಮ ಮೇಲೆ ಇದ್ದರೆ ಈ ಎಂಟು ಮುಖಿ ರುದ್ರಾಕ್ಷಿ ಬಹಳ ಪರಿಣಾಮಕಾರಿ ಅಂತ ಹೇಳ್ತೀನಿ. ಈ ಎಂಟು ಮುಖಿ ರುದ್ರಾಕ್ಷಿನ ವೈಜ್ಞಾನಿಕವಾಗಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಎಂಟು ಮುಖಿ ರುದ್ರಾಕ್ಷಿಯ ನೀವು ಲೇಪನ ಅಂತ ಹೇಳಿದ್ರೆ ರುದ್ರಾಕ್ಷಿಯ ಪುಡಿ ಮಾಡಿ ಅದನ್ನು ಲೇಹ್ಯ ಮಾಡಿಕೊಂಡು ನೀವು ಪ್ರತಿದಿನ ಸೇವಿಸ್ತಾ ಇದ್ದರೆ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಬರೋದಿಲ್ವಂತೆ. ಮೂತ್ರನಾಳದ ದೋಷಗಳಿದ್ದರೆ ಅದು ನಿವಾರಣೆ ಆಗತ್ತಂತೆ. ಅದನ್ನು ಹೊಟ್ಟೆ ಮೇಲೂ ಹಚ್ಕೋಬೋದಂತೆ. ನೀವು ಲೇಹ್ಯ ಮಾಡಿಕೊಂಡು ಹೊಟ್ಟೆ ನೋವು ಬಂದಾಗ, ಬೆನ್ನು ನೋವು ಬಂದಾಗ, ನಿಮಗೆ ಬಹುಶಃ ಗೊತ್ತಿರ್ಬೋದು, ಕಿಡ್ನಿ ಸ್ಟೋನ್ ಇದ್ದಾಗ ಬರೀ ಹೊಟ್ಟೆ ನೋವಲ್ಲ, ಹಿಂಭಾಗದಲ್ಲೂ ಬರುತ್ತೆ. ಕಿಡ್ನಿಯಲ್ಲಿದೆಯಲ್ಲ ಆ ಜಾಗದಲ್ಲಿ ನೋವುಗಳೆಲ್ಲ ಉಂಟಾಗತ್ತೆ. ಬರೀ ಒಂದೇ ಕಡೆ ನಿಂತಿರಲ್ಲ, ಹಿಂದೆ ಮುಂದೆ ಮೇಲೆ ಕೆಳಗಡೆ ಹೋಗ್ತಾ ಇರುತ್ತೆ. ಆ ಸಮಯದಲ್ಲಿ ಶಮನ ಮಾಡುತ್ತಂತೆ ಆ ನೋವನ್ನು. ಇದು ಎಂಟು ಮುಖದ ರುದ್ರಾಕ್ಷಿಯ ಗುಣ. ಅದು ವೈಜ್ಞಾನಿಕ ಸಂಶೋಧನೆ ಮೂಲಕ ಕಂಡುಬಂದಂಥದ್ದು. ಈ ಎಂಟು ಮುಖಿ ರುದ್ರಾಕ್ಷಿ ದಿಕ್ಕು ದೋಷಗಳಿದ್ದರೂ ಕೂಡ ಗುಣ ಆಗತ್ತೆ ಅಂತ ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.